ಒಳಗಡೆ ಲೀಸ್ಟ್ ಕೊಡಬೇಕು. ನೀವು ಲೀಸ್ಟ್ ಕೊಡೋದು ಲೇಟ್ ಆದ್ರೆ ಓಕೆ, ಅಷ್ಟೊತ್ತಿಗೆ ಮಾಡಿಟ್ಕೊಂಡ್ರಿ. ಯಾಕಂತಂದ್ರೆ ನೀವು ಲೇಟ್ ಒಂದು ನಿಮಿಷ, ಲೀಸ್ಟ್ ಲೇಟ್ ಮಾಡಿದ್ರೆ ನಾವು ಕಿಟ್ ತರಿಸೋಕ್ಕಾಗಲ್ಲ. ನಿಮ್ಮ ಲೀಸ್ಟ್ ನೋಡ್ಕೊಂಡೆ ಕಿಟ್ ತರಿಸ್ಬೇಕಾಗುತ್ತೆ. ಎಷ್ಟೋ ಬಂದ್ಬಿಟ್ರೆ ಇಲ್ಲಿ ತರ್ಸಕ್ಕಾಗಲ್ಲ. ಅದಕ್ಕೋಸ್ಕರ ಪಾಸ್ಗಳು ಕೊಡ್ತೀವಿ. ದಯವಿಟ್ಟು ನೀವೆಲ್ಲರೂ ಸೇರ್ಕೊಂಡು ನಿಮ್ಮ ನಿಮ್ಮ ಊರುಗಳಲ್ಲಿ ಕಾಂಗ್ರೆಸ್ ಬಾವುಟ ಯಾರು ಹಿಡಿತಾರೋ, ಕಾಂಗ್ರೆಸ್ಗೆ ಲಾಯಲ್ ಆಗಿ ಯಾರು ಇರ್ತಾರೋ ಅವ್ರದ್ದು ಮಾತ್ರ ಲಿಸ್ಟ್ ಮಾಡ್ಕೊಳ್ಳಿ.
ఏ ఉండ్రా ఉండ్రా.
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವಾಗಿ ಯಾರು ಕೆಲಸ ಮಾಡೋರು ಮಾತ್ರ ಲಿಸ್ಟ್ ಮಾಡ್ಕೊಳ್ಳಿ. ಯಾರಂದ್ರೆ ಅವ್ರನ್ನ ದಯವಿಟ್ಟು ಊಟದ ಕೌಂಟರ್ಸ್ ಇದೆ, ಒಬ್ಬರ ಮೇಲೆ ಒಬ್ಬರು ಹೋಗಿ ಬೀಳ್ಬೇಡಿ, ಎಲ್ಲರಿಗೂ ಊಟ ಇದೆ. ನಿಧಾನವಾಗಿ ನಿಧಾನವಾಗಿ ಸಾವಧಾನವಾಗಿ ಊಟ ಇದೆ. ದಯವಿಟ್ಟು ಎದ್ದೇಳ್ಬೇಡಿ, ನಿಧಾನವಾಗಿ ಆರಾಮಾಗಿ ಇದು ಮಾಡಿ.
ఏ రే పులారు మేరా.
ಏನು ಇಷ್ಟೊತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ
ఏయ్ సరే
ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ನಾಯಕರಿಗೂ, ಮುಖ್ಯವಾಗಿ ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ನೀಲಕಂಠಣ್ಣ ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಮತ್ತೊಬ್ರು ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮಾನು ನಾರಾಯಣ ಅವರು ಕೂಡ ಬಂದಿದ್ದಾರೆ.
ఉండు, అట్లే ఉండు, అట్లే ఉండు.
ಅವರು ಕೂಡ ತಮ್ಮೆಲ್ಲರ ಪರವಾಗಿ, ನಮ್ಮ ಕಾಂಗ್ರೆಸ್ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೆಪಿಸಿಸಿ ಕೆಪಿಸಿಸಿ ಸದಸ್ಯರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ವಂದನೆಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಗೌಡರು ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆಲಂದೂರ್ ಶಿವಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇಷ್ಟೊತ್ತು ಕೂಡ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ಉಮಾಶಂಕರಣ್ಣ ಅವರು ಇದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
తీసుకో ఆడోళ్ళు. అట్లా ఉండే, అట్లా ఉండుండబ్బా రా తగ్గ.
ಅದೇ ರೀತಿ ನಮ್ಮ ಗುಜನಹಳ್ಳಿ ಮಂಜಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ.
అట్లా పద. అట్లా పో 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 ఇట్లా పో, ఇట్లా పో.
ಅವರು ಕೂಡ ತಮ್ಮೆಲ್ಲರ ಪರವಾಗಿ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ವಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅವರ ಹೆಸರು ಹೆಸರು ಹೇಳದೇ ಇದ್ರು ಕೂಡ ಅವರ ಹೆಸರೆಲ್ಲ ಕೂಡ ನಮ್ಮ ಮನದಲ್ಲಿದೆ. ಅವ್ರಿಗೆಲ್ಲರೂ ಕೂಡ ಶಿರಸು ಬಾಗಿ ತಾವೆಲ್ಲ ಕೂಡ.